Ranyarao gold smuggling case ಚೆನ್ನಾಗಿ ಗೊತ್ತಲ್ಲ ನಿಮಗೆ. ಇಲ್ಲೇ ನಮ್ಮ ಕೆಂಪೇಗೌಡ ಏರ್ಪೋರ್ಟಲ್ಲಿ ಆಕೆಯನ್ನ ರೆಡ್ ಹ್ಯಾಂಡಾಗಿ ಹಿಡಿದಿದ್ರಲ್ಲ, ಆ ಕೇಸಲ್ಲಿ ಈಗ ಕಂದಾಯ ಗುಪ್ತಚರ ನಿರ್ದೇಶನಾಲಯದ ಅಧಿಕಾರಿಗಳು ಎಂಥ ಶಾಕ್ ಕೊಟ್ಟಿದ್ದಾರೆ ಅಂದರೆ ಇನ್ಯಾರು ಗೋಲ್ಡ್ ಸ್ಮಗ್ಲಿಂಗ್ ಬಗ್ಗೆ ಯೋಚನೆನೂ ಮಾಡಬಾರ್ದು ಅಂತ ಶಾಕ್ ಕೊಟ್ಟಿದ್ದಾರೆ. ರನ್ಯಾರಾವ್ಗೆ ಅಷ್ಟೇ ಅಲ್ಲ, ಬರೀ ರನ್ಯಾರಾವ್ ಒಬ್ಬರಿಗೆ ಅಲ್ಲ, ಅವರ ಸಹಚರರಿಗೂ ಕೂಡ. ಬಹುಶಃ ಇದನ್ನು ಕಲ್ಪನೆಯೂ ಮಾಡಿರ್ಲಿಕ್ಕಿಲ್ಲ ಹಿಂಗಾಗ್ಬೋದು ಅಂತ ಹೇಳಿ ಆ ಲೆವೆಲ್ಗೆ ಶಾಕ್ ಕೊಟ್ಟಿದ್ದಾರೆ. ಯಾಕಂದರೆ ರೆಡ್ ಹ್ಯಾಂಡಾಗಿ ಸಿಕ್ಕಾಕೊಂಡಾಗಲೇ ಗೊತ್ತಾಗಿತ್ತು. ಮತ್ತು ನೋಡಿ, ಇದರಲ್ಲಿ ಕೆಲವೆಲ್ಲ ಮುಚ್ಚಾಕಿದ್ರು, ಅದನ್ನು ಹೇಳ್ತೀನಿ ನಾ ಏನು ಅಂತ ಹೇಳಿ. ಯಾರ್ಯಾರು ಏನೇನು ಮುಚ್ಚಾಕಿದ್ರು, ಯಾರ್ಯಾರೆಲ್ಲ ಬಯಲಾಗಬೇಕಿತ್ತು, ಯಾರ್ಯಾರೆಲ್ಲ ಬೀದಿಗೆ ಬರಬೇಕಿತ್ತು, ಯಾರ್ಯಾರೆಲ್ಲ ಬೆತ್ತಲೆ ಆಗಬೇಕಿತ್ತು, ಅದನ್ನು ಮುಚ್ಚಾಕಿ ರನ್ಯಾರಾವು ಮತ್ತು ಅದೇ ಒಟ್ಟು 4 ಜನ ಇದ್ರಲ್ಲ ಅವ್ರನ್ನೆಲ್ಲ ಈಗ ಅವ್ರದ್ದೆಲ್ಲ ತಲೆದಂಡ ಆಗಿದೆ. ಹಾಗಾದರೆ ಕಂದಾಯ ಗುಪ್ತಚರ ನಿರ್ದೇಶನಾಲಯ ಈಗ ಏನು ನಿರ್ದೇಶನ ಕೊಟ್ಟಿದೆ, ಏನು ಆಗಿರುವಂಥ ಆದೇಶ ಏನು, ಏನು ಶಾಕ್ ಕೊಟ್ಟಿದ್ದಾರೆ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ರನ್ಯಾರಾವ್ ಕೇಸ್ ನಿಮಗೆಲ್ಲ ಚೆನ್ನಾಗಿ ನೆನಪಿರುತ್ತೆ. ಗೋಲ್ಡ್ ಸ್ಮಗ್ಲಿಂಗ್ ಕೇಸು, ಏರ್ಪೋರ್ಟಲ್ಲಿ ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ರು. ಅದಾದ ಕೂಡಲೇ ಆಕೆ ಫೋನ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದು, ಅವೆಲ್ಲ ಹೊರಗೆ ಬಂದಿತ್ತು. ಯಾರಿದ್ದಾರೆ ಇದರ ಹಿನ್ನೆಲೆಯಲ್ಲಿ, ಆಕೆಗೆ ಯಾರಿಂದ ಹಣ ಹೋಗಿತ್ತು, ಯಾರು ಹಿನ್ನೆಲೆಯಲ್ಲಿದ್ದರು, ದುಬೈಯಲ್ಲಿ ಯಾರಿದ್ರು, ಅವೆಲ್ಲ ಚರ್ಚೆ ಆಗಿತ್ತಲ್ಲ, ನಿಮ್ಮ ಗಮನಕ್ಕೆ ಬಂದಿತ್ತಲ್ಲ. ಈಗ ಅದೇ ಕೇಸಿಂದಿದು ಪ್ರಮುಖ ಆರೋಪಿ ರನ್ಯಾರಾವ್ ಸೇರಿ 4 ಆರೋಪಿಗಳು. ರನ್ಯಾರಾವ್, ಕೇವಲ ರನ್ಯಾರಾವ್ ಒಬ್ಬಳೇ 127 kg ಚಿನ್ನಾನ ಕಳ್ಳ ಸಾಗಣೆ ಮಾಡಿದ್ದು. ಟೋಟಲ್ ಎಷ್ಟಪ್ಪ ಅಂದರೆ 4 ಜನ ಸೇರಿ ಕಳ್ಳ ಸಾಗಣೆ ಮಾಡಿದ್ದು ಅಂದರೆ 325 kg ಚಿನ್ನ. ರನ್ಯಾರಾವ್ ಎಷ್ಟು ಗೊತ್ತಾ ಈಗ ದಂಡ ಕಟ್ಟಬೇಕಾಗಿರೋದು ಕಳ್ಳ ಸಾಗಣೆ ಮಾಡಿದ್ದಕ್ಕೆ? 102 ಕೋಟಿ ರೂಪಾಯಿ ದಂಡ ಹಾಕಿದೆ. ಎಷ್ಟು ಹೇಳಿ? 102 crore rupees. 102 ಕೋಟಿ ರೂಪಾಯಿನ ರನ್ಯಾರಾವ್ ಒಬ್ಬಳೇ ಕಟ್ಟಬೇಕು. ಇನ್ನು ಇದಲ್ಲ ಟೀಮು, ಇನ್ನೂ 3 ಜನ, 4 ಜನ ಸೇರಿ ಒಟ್ಟು ಕಟ್ಟಬೇಕಾಗಿರೋದು ಎಷ್ಟಪ್ಪ ಅಂದರೆ 271 ಕೋಟಿ ರೂಪಾಯಿ. 325 kg ಚಿನ್ನನ ಸ್ಮಗ್ಲಿಂಗ್ ಮಾಡೋದಕ್ಕೆ 271 ಕೋಟಿ ರೂಪಾಯಿನ ಕಟ್ಟಿ ಅಂತ ಹೇಳಿ ಈಗ ದಂಡ ಹಾಕಿದೆ. ಅದರಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಅದನ್ನು ಹೇಳ್ಬಿಡ್ತೀನಿ ನಾನು ನಿಮಗೆ. ರನ್ಯಾರಾವ್ ಸಹಚರರು ತರುಣ್, ಆತನಿಗೆ 63 ಕೋಟಿ ರೂಪಾಯಿ ದಂಡ ಕಟ್ಟಬೇಕು ಅಂತ ಹೇಳಿದೆ. ಸಾಹಿಲ್, ಅವನು 53 ಕೋಟಿ ರೂಪಾಯಿ ದಂಡ ಕಟ್ಟಬೇಕು ಅಂತ ಹೇಳಿದೆ. ಮತ್ತೊಬ್ಬ ಭರತ್, ಅವನಿಗೂ 53 ಕೋಟಿ ರೂಪಾಯಿ ದಂಡ ಕಟ್ಟಬೇಕು ಅಂತ ಹೇಳಿದೆ. ಕಟ್ರಪ್ಪ ತಂದು ಕಟ್ಟಿ ಮಾಡಿದ್ರಲ್ಲ, ದುಬೈಗೆ ಹೋಗಿ ಚಿನ್ನ ತಗೊಂಬಂದು, ಅಬಾಬು ಅದು ಎಷ್ಟು ಸತಿ ಏನು ಕತೆ ನೋಡಿ. ಎಲ್ಲ ಪರಪ್ಪನ ಅಗ್ರಹಾರ ಜೈಲಲ್ಲಿದ್ದಾರೆ. ಅಲ್ಲಿಗೆ ಹೋಗಿ 250 ಪುಟಗಳ ಸವಿವರ ಮಾಹಿತಿ ಉಳ್ಳಂಥ ನೋಟಿಸ್ನ ಜಾರಿ ಮಾಡಿದ್ದಾರೆ. ಈಗ ಕಂದಾಯ ಗುಪ್ತಚರ ನಿರ್ದೇಶನಾಲಯದ ಅಧಿಕಾರಿಗಳು. ಸಾಕಲ್ವಾ? ಅಲ್ಲ, ಇನ್ನೂ ಇದೆ. DRI ಸುಮ್ಮನೆ ಕೂರೋದಿಲ್ಲ. ಇನ್ನೂ ಮುಂದೆ ನೀವು ನೋಡ್ತೀರಿ ಏನೇನಾಗುತ್ತೆ ಅನ್ನೋದನ್ನೆಲ್ಲ ಇನ್ನೂ ಭಾಳ ನೀವು ಅಬ್ಸರ್ವ್ ಮಾಡೋದಿದೆ. ಈ ಸಾಹಿಲ್ ಸಕಾರಿಯಾ ಜೈನ್ ಮತ್ತು ಆತನ ಸಂಬಂಧಿ ಭರತ್ ಕುಮಾರ್ ಜೈನ್ ಅವರಿಗೆ ತಲಾ 63 kg ಚಿನ್ನ ಕಳ್ಳ ಸಾಗಣೆ ಮಾಡಿದ್ದಕ್ಕೆ ತಲಾ 53 ಕೋಟಿ ರೂಪಾಯಿ ದಂಡ ಕಟ್ಟಬೇಕು ಅಂತ ಹೇಳಿದೆ. ಇದು ಬಹುಶಃ ಈಗ ಒಂದು ತಾರ್ಕಿಕ ಘಟ್ಟಕ್ಕೆ ಬಂದಿದೆ ಈ ಪ್ರಕರಣ. ಯಾವತ್ತೋ ಬರಬೇಕಿತ್ತು, ಇವಾಗ ಬಂದಿದೆ. ಯಾಕಂದರೆ ರೆಡ್ ಹ್ಯಾಂಡಾಗಿ ಸಿಕ್ಕೊಂಡಿದ್ದ ಪ್ರಕರಣ, ಇದನ್ನು ಏನು ಮಾಡಲಿಕ್ಕೆ ಸಾಧ್ಯವೇ ಇರಲಿಲ್ಲ. ಈ ಕೇಸ್ ಇದೆಯಲ್ಲ, ಇವತ್ತಲ್ಲ ನಾಳೆ ಇವರ ತಲೆದಂಡ ಆಗದೆ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿತ್ತು. ಅದೇ ರೀತಿ ಈಗ DRI ಅಧಿಕಾರಿಗಳು ನೋಟಿಸ್ನ ಕೊಟ್ಟಿದ್ದಾರೆ. ಅವತ್ತೇನಾಗಿತ್ತು ನಿಮಗೆ ಅವತ್ತಿನ ದಿನದ ಘಟನೆ ನೆನಪು ಮಾಡಿಬಿಡ್ತೀನಿ. ಅವತ್ತು ರೆಡ್ ಹ್ಯಾಂಡಾಗಿ ಹಿಡಿದಾಗ ಸುಮಾರು 14 kg 213 gram ಚಿನ್ನನ ಡೈರೆಕ್ಟಾಗಿ ರೆಡ್ ಹ್ಯಾಂಡಾಗಿ ಜಪ್ತಿ ಮಾಡಿದರು. ಇಲ್ಲೇ ಕೆಂಪೇಗೌಡ ಏರ್ಪೋರ್ಟಿಂದ ಹೊರಗೆ ಬರಬೇಕಿದ್ರೆ. ಮತ್ತು ಆಕೆ ಮನೆ ಮೇಲೆ ರೇಡ್ ಮಾಡಿದ್ರಲ್ಲ, ಆಗ 2.67 ಕೋಟಿ, 2.67 ಕೋಟಿ ರೂಪಾಯಿ ದಾಖಲೆ ಇಲ್ಲದಂಥ ಕ್ಯಾಶ್ ನಗದನ್ನು ಹಾಗೂ 2.06 ಕೋಟಿ ರೂಪಾಯಿ ಮೌಲ್ಯದ ಚಿನ್ನಾಭರಣವನ್ನು ಕೂಡ ಜಪ್ತಿ ಮಾಡಿದ್ರು. ಇವೆಲ್ಲವನ್ನು ಕೂಡ ತನಿಖೆಗೆ ಒಳಪಡಿಸಿದ್ರು. ಮತ್ತು ಕ್ಲಿಯರ್ ಆಗಿತ್ತು, ಇವರೆಲ್ಲರೂ ಕೂಡ ಕಳ್ಳ ಸಾಗಣೆಯಲ್ಲಿ ಭಾಗವಹಿಸಿದ್ದಾರೆ ಅನ್ನೋದು ಕ್ಲಿಯರ್ ಆಗಿತ್ತು. ಮತ್ತು ಕಾಫಿ ಫೋಸಾ ಕಾಯ್ದೆ, ಅದರಲ್ಲಿ 1 ವರ್ಷ ಜಾಮೀನಿಲ್ಲ. ಹೀಗಾಗಿ ಕಳೆದ 6 ತಿಂಗಳಿಂದ ಎಲ್ಲರೂ ಕೂಡ ಜೈಲಲ್ಲೇ ಇದ್ದಾರೆ. ಇನ್ನೂ 6 ತಿಂಗಳು ಅವರಿಗೇನು ಜಾಮೀನು ಸಿಗುವಂಥ ಯಾವುದೇ ಸಾಧ್ಯತೆ ಇಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಡಾಕ್ಯುಮೆಂಟಲ್ಲೆಲ್ಲವೂ ಕೂಡ ಕ್ಲಿಯರ್ ಆಗಿದೆ. ಮತ್ತು ರನ್ಯಾರಾವ್ದು ಈಗಾಗಲೇ 34.12 ಕೋಟಿ ರೂಪಾಯಿ ಆಸ್ತಿಯನ್ನು, ಅಷ್ಟು ಮೌಲ್ಯದ ಆಸ್ತಿಯನ್ನು ಜಪ್ತಿ ಮಾಡಿದ್ದಾರೆ ಈಗಾಗಲೇ ಇದೇ ಪ್ರಕರಣದ ಹಿನ್ನೆಲೆಯಲ್ಲಿ. ಯಾಕಂದರೆ ED ಕೂಡ ಎಂಟ್ರಿ ಕೊಟ್ಟಿತ್ತು. ವಿದೇಶದಿಂದ ಚಿನ್ನ ಕಳ್ಳ ಸಾಗಣೆ ಪ್ರಕರಣದಲ್ಲಿ ಅಕ್ರಮ ಹಣ ವರ್ಗಾವಣೆ ಆರೋಪದಡಿ ಜಾರಿ ನಿರ್ದೇಶನಾಲಯ ಈಗಾಗಲೇ ಪ್ರಮುಖ ಆರೋಪಿ ಆಗಿರುವಂಥ ರನ್ಯಾರಾವ್ಗೆ ಸೇರಿದಂಥ ಬೆಂಗಳೂರು ಮತ್ತು ತುಮಕೂರು ಜಿಲ್ಲೆಯಲ್ಲಿರುವಂಥ 34.12 ಕೋಟಿ ರೂಪಾಯಿ ಮೌಲ್ಯದ ಸ್ಥಿರಾಸ್ತಿಯನ್ನು ಮುಟ್ಟುಗೋಲು ಹಾಕ್ಕೊಂಡಿದೆ. ಇನ್ನು ಉಳಿದಿದ್ದನ್ನು ಕೊಡಬೇಕಾಗುತ್ತೆ. 34 ಕೋಟಿ ಬಿಟ್ಟು ಇನ್ನು 102 ಕೋಟಿ ರೂಪಾಯಲ್ಲಿ ಉಳಿದಿದ್ದ ಅಮೌಂಟನ್ನು ಅವರು ಭರಿಸಬೇಕಾಗತ್ತೆ. ಬಹುಶಃ ಈಗ ಒಂದು ತಾರ್ಕಿಕ ಘಟ್ಟಕ್ಕೆ ಬಂದಿದೆ. ಇವರಿಗೆ ಇಷ್ಟೇ ಶಿಕ್ಷೆ ಸಾಕ? ಬರೀ 102 ಕೋಟಿ ರೂಪಾಯಿ ದಂಡ, ಅವರಿಗೆಲ್ಲ ಸೇರಿ 271 ಕೋಟಿ ರೂಪಾಯಿ ದಂಡ ಹಾಕಿದ್ರೆ ಆಗೋಯ್ತಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.